ಯಾವಾಗ ಯಾವಾಗ ಯಾರ್ಯಾರು ಯಾರ್ಯಾರನ್ನ ಭೇಟಿ ಮಾಡ್ತಾರೆ ಅಂತ ಹೇಳಿ ಹೇಳಿ ನಾನೊಂದು ರಾಷ್ಟ್ರೀಯ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಯಾವುದೋ ಒಬ್ಬ ವ್ಯಕ್ತಿ ಯಾರನ್ನೋ ಭೇಟಿ ಮಾಡಿದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಲ್ಲ. ನಾನು ಅವ್ರು ವಕ್ತಾರ ಆಗ್ಲಿಕ್ಕೆ ತಯಾರಿಲ್ಲ. ನಮ್ಮ ಪಕ್ಷ, ನಮ್ಮ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸಂಬಂಧಪಟ್ಟಂತೆ ಏನಾಗಬೇಕು ರಾಜಕೀಯವಾಗಿ ಅದ್ರ ಬಗ್ಗೆ ನಾನು ಹೆಚ್ಚು ಗಮನವನ್ನು ಹರಿಸ್ತೀನಿ.
ಅಲ್ಲ ಸರ್, ನನ್ನ ಪ್ರಶ್ನೆ, ನಿಮ್ಮ ನಿಮ್ಮ ಮೈತ್ರಿ ಅಂದ್ರೆ ನಿಮ್ಮ ಫ್ರೆಂಡ್ ಪಕ್ಷ ಈಗ ಜೆ ಡಿ ಎಸ್ ಅವರ ನಾಯಕರು, ಅವರ ವಿಧಾನ ಪರಿಷತ್ ಸದಸ್ಯರು ಈ ಸ ಈ ಹಂತದಲ್ಲಿ congress ಪಕ್ಷದ ಅಧ್ಯಕ್ಷನ ಭೇಟಿ ಮಾಡ್ತಕ್ಕಂಥದ್ದು ಏನು?
ಬಹುಶಃ ಬಹುಶಃ ಜಿಲ್ಲೆಯ ಅಭಿವೃದ್ಧಿಗೆ ಪೂರಕವಾಗುವಂತೆ ನೀರಾವರಿ ವಿಚಾರ ಇರ್ಬೋದು ಅಥವಾ ಬೇರೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹೋಗಿರ್ಬೋದು ಅಂತೇಳಿ ನಾನು ಭಾವಿಸಿದ್ದೀನಿ. ಅದನ್ನ ಬಿಟ್ಟು ಬೇರೆ ಏನಾದ್ರು ಇದ್ರೆ ಅವ್ರ ಹತ್ರ ಮಾತನಾಡ್ಬೇಕು. ಯಾಕಂದ್ರೆ ನಾವು ನೋಡಿದ್ಮೇಲೆ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿ ಬಂದಿರೋಂಥದ್ದು ನೀವು ನೋಡಿದ್ದೀರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವ್ರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಅವ್ರ ಬಾಯಲ್ಲಿ ಹೇಳಿರೋದನ್ನ ನಾವು ಕೇಳಿದ್ದೀವಿ. ಅದನ್ನ ಮೀರಿ ರಾಜಕೀಯವಾಗಿ ಬೇರೆ ಮಾಡ್ತಾರೆ ಅಂತೇಳಿ ನನಗೇನು ಅನ್ಸಲ್ಲ. ನನಗೆ ಅವ್ರ ಮೇಲೆ ನಂಬಿಕೆ ಇದೆ. ಅವ್ರು ರಾಜಕೀಯವಾಗಿ ಮಾತಿಗೆ ತಪ್ಪದೇ ಇರುವಂಥ ಒಂದು ಪಕ್ಷ. ಹಾಗಾಗಿ ಆ ಪಕ್ಷ ಯಾವುದೇ ಕಾರಣಕ್ಕೂ ಹಿಂದೆ ಒಂದು ಮುಂದೆ ಒಂದು ಮಾಡೋವಂಥ ಕೆಲಸವನ್ನ ಮಾಡಲ್ಲ ಅನ್ನೋದು ನನ್ನ ನಂಬಿಕೆ. ಆ ಥರ ಕುಮಾರಣ್ಣ ಅವರಾಗ್ಲಿ ದೇವೇಗೌಡರಾಗ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯವಾಗಿ ಆ ರೀತಿಯಾದಂಥ ಭೇಟಿ ಆಗಿರ್ಲಿಕ್ಕಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಭಾವನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.